ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಸದ್ಯಕ್ಕೆ ಸೆಂಟರ್ ಆಫ್ the attraction ಅಂದ್ರೆ ಅದು hanumantha ಲಮಾಣಿ. ಹಳ್ಳಿ ಹುಡುಗ, ಪೆದ್ದ ಹುಡುಗ. ಆತನಿಗೇನ್ ಗೊತ್ತಾಗುತ್ತೆ, ಇವನು ನಮಗೆ ಲೆಕ್ಕಕ್ಕೆ ಅಲ್ಲ, ಇವರನ್ನ ನಾವೇ ಮನ್ಸು ಮಾಡಿದ್ರೆ ಯಾವಾಗ ಬೇಕಾದ್ರೂ ಕಳಿಸ್ಬಿಡಬಹುದು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಬಹುತೇಕರ ಮನ್ಸಲ್ಲಿದ್ದಿದ್ದು ಕೂಡ ಹಾಗೇನೆ. ಯಾಕಂದ್ರೆ ಬಿಗ್ ಬಾಸ್ಗೆ ಬಂದ ಮೊದಲ ವಾರದಲ್ಲಿ hanumantha ಸಿಕ್ಕಾಪಟ್ಟೆ ಇನ್ನೋಸೆಂಟ್ ಆಗಿದ್ರು. ಈಗಲೂ ಇನ್ನೋಸೆಂಟೇ ಬಿಡಿ, ಆದ್ರೆ ಎಲ್ಲೂ ಮೈಂಡ್ ಗೇಮ್ ಮಾಡಲ್ಲ, ಕುತಂತ್ರ ಮಾಡಲ್ಲ, ತನಗನ್ಸಿದ್ದನ್ನಷ್ಟೇ ಮಾಡೋ ವ್ಯಕ್ತಿತ್ವ ಇವರದ್ದು. ಬಹುಶಃ ಇದೇ ಕಾರಣಕ್ಕೋ ಏನೋ ಇತ್ತೀಚೆಗೆ ಎಲ್ಲ ಸ್ಪರ್ಧೆಗಳಿಗಿಂತ hanumantha ಎಲ್ರಿಗೂ ಇಷ್ಟ ಆಗ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈಗಲೇ ಒಂದು ಚರ್ಚೆ ಶುರುವಾಗಿದೆ, ಈ ಬಾರಿ ಬಿಗ್ ಬಾಸ್ ಗೆಲ್ಲೋದು ಹನುಮಂತನೇ ಅಂತ. ಆತ್ಮೀಯರೇ, ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಒಂದು ವಿಷಯ ತುಂಬಾನೇ ಓಡಾಡ್ತಿದೆ. ಅದೇನಂದ್ರೆ, ಇದೇ hanumantha ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಒಂದು ಹೊತ್ತಿನ ಊಟಕ್ಕೂ ಪರದಾಡ್ತಿದ್ರ. ಜೀ ಕನ್ನಡದ ರಿಯಾಲಿಟಿ ಶೋ ಮುಗಿತಾ ಇದ್ದಂತೆ ಅಕ್ಷರಶಃ ಬೀದಿಗೆ ಬಿದ್ದಿದ್ರ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ನಲ್ಲಿರೋ ಕೆಲವು ಸ್ಪರ್ಧಿಗಳು ಸೈಲೆಂಟ್ ಆಗಿ ಹನುಮಂತನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಆತ ಯಾರ ಜೊತೆಗೂ ಜಿದ್ದು ಬೆಳೆಸ್ಕೊಳ್ಳಲ್ಲ, ಇನ್ನೊಬ್ಬರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಲ್ಲ. ಹೀಗಾಗಿನೇ ಹನುಮಂತನ ಮೇಲೆ ನೇರ ನೇರ ಟಾರ್ಗೆಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟಪಡ್ತಿದ್ರು. ಆದ್ರೆ ಅವಕಾಶ ಸಿಕ್ಕಾಗಲೆಲ್ಲ ಹನುಮಂತನನ್ನ ಡಿಮೋಟಿವ್ ಮಾಡೋ ಕೆಲಸವಂತೂ ಸದ್ದಿಲ್ಲದೆ ನಡೀತಾ ಇದೆ. ಅದೇನಂದ್ರೆ, hanumantha ನಾಲ್ಕೈದು ರಿಯಾಲಿಟಿ ಶೋ ಮಾಡಿದ್ದಾರೆ, ಎರಡ್ ಮೂರರಲ್ಲಿ ರನ್ನರ್ ಅಪ್ ಸಹ ಆಗಿದ್ದಾರೆ, ಲಕ್ಷ ಲಕ್ಷ ಪ್ರೈಸ್ ಸಹ ಗೆದ್ದಿದ್ದಾರೆ. ಇವನೇನು ಬಡವನಲ್ಲ, ಇವನಿಗೂ ಒಳ್ಳೆ ದುಡ್ಡೇ ಸಿಕ್ಕಿದೆ. ಇಲ್ಲಿ ಬಂದು ಮಾಡ್ತಿರೋದೆಲ್ಲ ಡ್ರಾಮಾ ಅನ್ನೋ ರೀತಿ ಪೋರ್ಟ್ರೇ ಮಾಡ್ತಿದ್ದಾರೆ. ಆತ್ಮೀಯರೇ, ಇವರೆಲ್ಲರೂ ಹೇಳುವಂತೆ hanumantha ನಾಲ್ಕೈದು ರಿಯಾಲಿಟಿ ಶೋ ನಡೆಸಿದ್ದು ಸತ್ಯ. ಅದರಲ್ಲಿ ಒಂದೋ ಎರಡೋ ಶೋನಲ್ಲಿ ರನ್ನರ್ ಅಪ್ ಆಗಿದ್ದು ನಿಜ. ಆದ್ರೆ ಅದರಲ್ಲಿ ಬಂದ ಹಣ ಸ್ವಲ್ಪ ಅಷ್ಟೇ. ರನ್ನರ್ ಅಪ್ಗೆ ಏನಿಲ್ಲ ಅಂದ್ರೂ ಎರಡ್ ಮೂರು ಲಕ್ಷ ಕೊಡ್ತಾರೆ. ಈ ಎರಡ್ ಮೂರು ಲಕ್ಷಕ್ಕೆ ಟ್ಯಾಕ್ಸ್ ಬೇರೆ ಕಟ್ ಮಾಡ್ತಾರೆ. ಅದು ಇದು ಅಂತ ಹೋಗಿ ಹನುಮಂತನ ಕೈಗೆ ಸಿಕ್ಕಿದ್ದು ಒಂದೋ ಎರಡು ಲಕ್ಷ ಅಷ್ಟೇ. ಈ ಒಂದೋ ಎರಡು ಲಕ್ಷದಲ್ಲಿ ಯಾರೆಷ್ಟು ಶ್ರೀಮಂತರಾಗೋದಕ್ಕಾಗುತ್ತೆ ಹೇಳಿ? ಎಷ್ಟು ಮಂದಿ ಈ ಎರಡ್ ಮೂರು ಲಕ್ಷ ಇಟ್ಕೊಂಡು ಕೋಟ್ಯಾಧಿಪತಿಗಳಾಗಿದ್ದಾರೆ ಹೇಳಿ? ಈಗೀಗಂತೂ ಎಂಥ ಬಡವರಾದ್ರೂ ಅವರ ಮನೆಯಲ್ಲಿ ಒಂದ್ ಲಕ್ಷದವರೆಗೆ ಹಣ ಇಟ್ಕೊಂಡೇ ಇರ್ತಾರೆ. ಕೂಲಿ ಹೋಗೋರು ಕೂಡ ಲಕ್ಷ ಲಕ್ಷ ನೋಡ್ದವರೇ ಇದ್ದಾರೆ. ಅಂಥದ್ರಲ್ಲಿ ಹನುಮಂತನಿಗೇನೂ ಕಮ್ಮಿ ಇಲ್ಲ ಅಂತಾರೆ ಅಂದ್ರೆ ಏನ್ ಹೇಳಬೇಕು? ಆತ್ಮೀಯರೇ, hanumantha ರಿಯಾಲಿಟಿ ಶೋಗೆ ಬಂದಿದ್ದು ಬಿಟ್ರೆ ಬೇರೆ ಕಡೆಯಿಂದ ಎಲ್ಲೂ ಹಣ ಬರೋ ಮೂಲ ಇಲ್ಲ. ಕುರಿ ಕಾಯ್ಬೇಕು, ದುಡಿದು ತಿನ್ಬೇಕು ಅಷ್ಟೇ. ಹೀಗಾಗಿಯೇ ಕೆಲವು ದಿನಗಳ ಹಿಂದೆ ಅಂದ್ರೆ ಉತ್ತರ ಕನ್ನಡಕ್ಕೆ ಹೋಗಿದ್ದ ವೇಳೆ ಒಂದು ಬೇಕರಿಯ ಹೆಣ್ಮಗಳೊಬ್ಬಳ ಜೊತೆ ಮಾತುಕತೆ ನಡೆಸಿದ್ರು. ನಿಮ್ಮೂರಲ್ಲಿ ಏನೇ ಫಂಕ್ಷನ್ ಇದ್ರೂ ಹೇಳಿ, ನಾನೇ ಬಂದು ಹಾಡು ಹೇಳ್ತೀನಿ ಅಂತ.
ನಮಗೆಲ್ಲ ಈಗ ಅವಕಾಶ ಇಲ್ಲ, ಜೀವನ ನಡೆಸೋದಕ್ಕೆ ಏನಾದ್ರೂ ಮಾಡಬೇಕಲ್ಲ ಅಂತ. ಆಗ ಜೀ ಕನ್ನಡದ ಅಷ್ಟೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ, ಅಲ್ಲಿ ಏನೂ ಸಿಗ್ಲಿಲ್ವಾ ಅಂದಿದ್ದಕ್ಕೆ ದೂರದ ಬೆಟ್ಟ ನುಣ್ಣಗೆ, ಸಿಕ್ಕಿದ್ದೆಲ್ಲವೂ ಪುಡಿಗಾಸು ಬಿಡಮ್ಮ ಅಂದಿದ್ರು. ಇದು ದೊಡ್ಡ ಚರ್ಚೆ ಹುಟ್ಟುಹಾಕಿತ್ತು. ಜೀ ಕನ್ನಡದವರು hanumantha ನಿಗೆ ಮೋಸ ಮಾಡಿದ್ರ ಅಂತಾನೂ ಸುದ್ದಿಯಾಗಿತ್ತು. ಆಮೇಲೆ ಇಬ್ರೂ ಸಹ ಒಂದಿಷ್ಟು ಸ್ಪಷ್ಟನೆ ಕೊಟ್ಟಿದ್ರು ಬಿಡಿ. ಆತ್ಮೀಯರೇ, ರಿಯಾಲಿಟಿ ಶೋ ಅನ್ನೋದು ನಾಲ್ಕು ದಿನದ ಆಟ ಅಷ್ಟೆ. ಇದು ಮುಗಿತಾ ಇದ್ದಂತೆ hanumantha ನನ್ನ ಕೇಳೋರಿಲ್ಲ, ಮತ್ತೆ ಊರ್ ಸೇರ್ಕೊಳ್ಬೇಕು, ನಿತ್ಯ ಕುರಿ ಕಾಯ್ಬೇಕು. ಇಂಥ ರಿಯಾಲಿಟಿ ಶೋನಲ್ಲಿ ಬರೋ ದುಡ್ಡಿನಿಂದ ಎಷ್ಟು ಮಂದಿ ಶ್ರೀಮಂತರಾಗಿದ್ದಾರೆ ಹೇಳಿ? ಬಿಗ್ ಬಾಸ್ ಗೆದ್ರೆ ಒಂದು ಮಟ್ಟಿಗಿನ ಹಣ ಸಿಗುತ್ತೆ, ಅದರಲ್ಲೂ ಟ್ಯಾಕ್ಸ್ ಕಟ್ಟಾಗಿ ಕೈಗೆ ಸಿಗೋದು ಮೂವತ್ತು ಲಕ್ಷನೇನೋ ಅಷ್ಟೆ. ಹಾಗೆ hanumantha ಲಕ್ಷ ಲಕ್ಷ ದುಡ್ಡು ನೋಡಿದ್ದಾರೆ ಅನ್ನೋದೇ ಆಗಿದ್ರೆ ಇನ್ನೂ ಮುರುಕಲು ಮನೆಯಲ್ಲಿ ಇರ್ತಿರ್ಲಿಲ್ಲ, ಊರಲ್ಲಿ ಕುರಿ ಮೇಯಿಸ್ತಿರ್ಲಿಲ್ಲ. hanumantha ನ ಬಗ್ಗೆ ಬಿಗ್ ಬಾಸ್ನಲ್ಲಿರೋ ಎಲ್ಲರೂ ಹೇಳೋದೊಂದೇ, hanumantha ಕಡಿಮೆ ಇಲ್ಲ, ವಿಮಾನದಲ್ಲಿ ವಿದೇಶಕ್ಕೂ ಹೋಗು ಬಂದಿದ್ದಾನೆ ಅಂತ. ವಿಮಾನದಲ್ಲಿ ವಿದೇಶಕ್ಕೆ ಹೋಗಿದ್ದು ನಿಜ, ಇನ್ನು ಇವರೇ ಫಾರಿನ್ ಟ್ರಿಪ್ ಮಾಡಿದ್ದಲ್ಲ, ಕೆಲವು ಕಾರ್ಯಕ್ರಮಗಳಲ್ಲಿ ಈತನನ್ನ ಕರ್ಕೊಂಡು ಹೋಗಿದ್ದಷ್ಟೇ. ಅದನ್ನೇ ದೊಡ್ಡ ವಿಷಯ ಮಾಡಿದ್ರೆ ಹೇಗ್ ಹೇಳಿ? ಸದ್ಯಕ್ಕಂತೂ hanumantha ನನ್ನ ಕೆಲವೊಂದಿಷ್ಟು ಮಂದಿ ಟಾರ್ಗೆಟ್ ಮಾಡ್ತಿದ್ದಾರೆ. ಆದ್ರೆ ಇದ್ಯಾವುದು ಲೆಕ್ಕಕ್ಕೆ ಬರಲ್ಲ. ಯಾಕೆ ಹೇಳಿ? ಫೈನಲಿ ಜನ ಯಾರನ್ನ ಇಷ್ಟಪಡ್ತಾರೋ ಅವರಷ್ಟೇ ಶೋ ಗೆಲ್ಲೋದು. ಆತ್ಮೀಯರೇ, ಇನ್ನೊಂದು ವಿಷಯ ಹೇಳೋದು ಮರೆತ್ವಿ. hanumantha ಬಿಗ್ ಬಾಸ್ ಬರೋದಿಕ್ಕೂ ಮೊದಲು ಅವರ ಸ್ಥಿತಿ ನಿಜಕ್ಕೂ ತುಂಬಾ ಕಷ್ಟದಲ್ಲಿತ್ತು. ಊರಲ್ಲಿ ಯಾವುದೇ ಆರ್ಕೆಸ್ಟ್ರಾ ಇದ್ರೂ ಹೋಗಿ ಹಾಡ್ತಿದ್ರು, ಏನೇ ಕಾರ್ಯಕ್ರಮ ಇದ್ರೂ ಸರಿ ನಾನ್ ಬಂದು ಹಾಡ್ತೀನಿ, ನನಗೆಷ್ಟು ಕಾಸು ಕೊಟ್ರೆ ಸಾಕು ಅನ್ನೋ ಸ್ಥಿತಿಗೂ ಬಂದಿದ್ರು. ಇದ್ರಲ್ಲೇ ಗೊತ್ತಾಗುತ್ತೆ ರಿಯಾಲಿಟಿ ಶೋ ಬೇರೆ, ರಿಯಲ್ ಬದುಕು ಬೇರೆ ಅನ್ನೋದು. ಆತ್ಮಿಕರೇ, hanumantha ನ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.